ಸ್ಯಾಂಡಲ್ವುಡ್ನ ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯ ಹೇಳಿದಂತೆ ಮಾಡ್ತಾರೆ. ಹೊಸ ಪ್ರತಿಭೆಗಳಿಗೆ ಒಳ್ಳೆ ಒಳ್ಳೆ ಅವಕಾಶಗಳನ್ನು ಕೊಡ್ತಾರೆ. ಸರಿಗಮಪ ಶೋನಲ್ಲಿ ಅಂತಹ ಪ್ರತಿಭೆಗಳನ್ನು ಪ್ರೋತ್ಸಾಹಿಸೋ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿಯೇ ಇದೀಗ ಉತ್ತರ ಕರ್ನಾಟಕದ ಗಾಯಕ ಬಾಳು ಬೆಳಗುಂದಿ ಅವರಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಸಂಗೀತ ಸಂಯೋಜಿಸಿದ್ದಾರೆ. ಈ ಟ್ಯೂನ್ಗೆ ಸಾಹಿತ್ಯ ಬರೆಯಿರಿ ಅಂತಲೂ ಹೇಳಿದ್ದಾರೆ. ಹಾಗೇನೆ ಈ ಹಾಡನ್ನ ನೀವೇ ಹಾಡಿ ಅಂತಲೂ ಕೂಡ ಹೇಳಿದ್ದಾರೆ. ಹೀಗೆ ಡಬಲ್ ಡಬಲ್ ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿಶೇಷವೇನೆಂದರೆ ಡೈರೆಕ್ಟರ್ ಶಶಾಂಕ್ ಅವರ ಬ್ರ್ಯಾಟ್ ಚಿತ್ರಕ್ಕೇನೆ ಬಾಳು ಬೆಳಗುಂದಿ ಹಾಡಿದ್ದಾರೆ. ಬಾಳು ಬೆಳಗುಂದಿ ಒಳ್ಳೆ ಹಾಡುಗಳನ್ನೇ ಬರೀತಾರೆ. ನಿಂತ ಜಾಗದಲ್ಲಿಯೇ ಹಾಡು ಬರೆಯೋ ಕಲೆನೂ ಗೊತ್ತಿದೆ. ಹಾಗೇನೆ ಅದನ್ನ ಹಾಡಿ ಬಿಡೋ ಕಲೆ ಗೊತ್ತೇ ಇದೆ. ಈ ಕಲೆಯನ್ನ ಸರಿಗಮಪ ಶೋ ಮೂಲಕ ಜೀ ಕನ್ನಡ ಎಲ್ಲರಿಗೂ ತಿಳಿಸಿದೆ. ಇದೇ ಶೋದಲ್ಲಿನೇ ಬಾಳು ಬೆಳಗುಂದಿ ಪ್ರತಿಭೆ ಕಂಡ ಅರ್ಜುನ್ ಜನ್ಯ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ತಮ್ಮ ಸಂಗೀತ ನಿರ್ದೇಶನದ ಬ್ರ್ಯಾಟ್ ಚಿತ್ರಕ್ಕೆ ಹಾಡಲು ಚಾನ್ಸ್ ಕೊಟ್ಟಿದ್ದಾರೆ. ಹಾಡೋ ಆ ಹಾಡಿಗೆ ನೀವೇ ಸಾಹಿತ್ಯ ಬರೆಯಿರಿ ಅಂತಲೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿನೇ ಬಾಳು ಬೆಳಗುಂದಿ ಮತ್ತಷ್ಟು ಖುಷಿಯಾಗಿದ್ದಾರೆ. ಆ ಖುಷಿಯನ್ನ ಸರಿಗಮಪ ಮತ್ತು ಭರ್ಜರಿ ಬ್ಯಾಚುಲರ್ಸ್ ಮಹಾಸಂಗಮದ ವೇದಿಕೆ ಮೇಲೇನೆ ಹೇಳಿಕೊಂಡಿದ್ದಾರೆ. ಸಿನಿಮಾದ ಡೈರೆಕ್ಟರ್ ಮುಂದೆನೆ ಬಾಳು ಬೆಳಗುಂದಿ ಹಾಡಿದ್ದಾರೆ. ಹಾಡಿ ಅರ್ಜುನ್ ಜನ್ಯ ಸೇರಿ ಡೈರೆಕ್ಟರ್ ಶಶಾಂಕ್ ಅವರಿಂದಲೂ ಭೇಷೆನಿಸಿಕೊಂಡಿದ್ದಾರೆ. ಇವರ ಈ ಒಂದು ಮೊದಲ ಹೆಜ್ಜೆಯನ್ನ ಎಲ್ಲರೂ ಮೆಚ್ಚಿಕೊಂಡಿದ್ದಾರೆ. ಅರ್ಜುನ್ ಜನ್ಯ ಇನ್ನೂ ಒಂದು ಮಾತು ಕೂಡ ಹೇಳಿದ್ದಾರೆ. ಬಾಳು ಬೆಳಗುಂದಿ, ನೀವು ಹಾಡಿರೋ ಹಾಡು ರೆಡಿ ಆಗ್ತಾ ಇದೆ, ಆದಷ್ಟು ಬೇಗ ಆ ಹಾಡು ರಿಲೀಸ್ ಆಗತ್ತೆ ಹಾಗಂತಲೇ ಎಲ್ಲರ ಮುಂದೆನೇ ಅರ್ಜುನ್ ಜನ್ಯ ಹೇಳಿಕೊಂಡಿದ್ದಾರೆ. ಈ ಮೂಲಕ ಬಾಳು ಬೆಳಗುಂದಿಯ ಹೊಸ ಹೆಜ್ಜೆಯ ಮೊದಲ ಯಶಸ್ಸಿನ ಸೂಚನೆ ಕೊಟ್ಟಿದ್ದಾರೆ. ಬಾಳು ಬೆಳಗುಂದಿಯ ಹಾಡು ಮತ್ತು ಗೀತ ರಚನೆಯನ್ನ ಎಲ್ಲರೂ ಮೆಚ್ಚಿಕೊಳ್ತಾರೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಂತೂ ತುಂಬಾನೇ ಇಷ್ಟಪಡ್ತಾರೆ. ಅದನ್ನ ನೇರವಾಗಿಯೇ ಹೇಳ್ತಾರೆ. ಈ ಒಂದು ಹಾಡಿನ ಬಗ್ಗೆ ತಿಳಿದ ಮೇಲೆ ಮತ್ತಷ್ಟು ಖುಷಿಯಾಗಿದ್ದಾರೆ. ಆ ಖುಷಿಯನ್ನ ಅಷ್ಟೇ ಮುಕ್ತವಾಗಿಯೇ ಹೇಳಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.